ಹಾಯ್ ಹಲೋ ನಮಸ್ಕಾರ, vishala jnana kannada YouTube ಚಾನಲ್ಗೆ ಎಲ್ಲ kcet ವಿದ್ಯಾರ್ಥಿಗಳಿಗೆ ಸ್ವಾಗತ ಅಂತ ಹೇಳ್ತಾ, ಸೊ ಇವತ್ತಿನ ವಿಡಿಯೋದಲ್ಲಿ kcet ವಿದ್ಯಾರ್ಥಿಗಳಿಗೆ ಕೌನ್ಸಿಲಿಂಗ್ ವಿಚಾರವಾಗಿ ಯಾವಾಗ ಶುರುವಾಗಬಹುದು ಮತ್ತು ಒಂದು ಬ್ಯಾಡ್ ನ್ಯೂಸ್ ಕೂಡ ಇದೆ, ಇವೆಲ್ಲಗಳ ಬಗ್ಗೆ ಒಂದು ಕ್ಲಿಯರಿಟಿಯನ್ನು ಕೊಡ್ತಾ ಹೋಗ್ತೇನೆ. ವಿಡಿಯೋನ ಕೊನೆವರೆಗೂ ನೋಡಿ. ನಮ್ಮ ಚಾನಲ್ಗೆ ಇದುವರೆಗೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ. ಹೆಚ್ಚಿನದಾಗಿ ಲೈಕ್ಸ್ ನೀಡಿ. ನೀವು ಮಾಡುವಂತಹ ಲೈಕ್ಸ್ನಿಂದ ನಮಗೆ ಹೆಚ್ಚಿನ ಒಂದು ಇನ್ಫಾರ್ಮೇಷನ್ ಕೊಡಲಿಕ್ಕೆ ಮೋಟಿವೇಟ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ನಾಲ್ಕನೇ kcet ವಿದ್ಯಾರ್ಥಿಗಳಿಗೆ ಕೌನ್ಸಿಲಿಂಗ್ ವಿಚಾರವಾಗಿ ಯಾವುದೇ ರೀತಿಯಾದ ನೋಟಿಫಿಕೇಷನ್ ಆಗಲಿ ಒಂದು ಅಪ್ಡೇಟ್ ಆಗಲಿ ಕೆ ಇ ಎ ಕಡೆಯಿಂದ ಬಂದಿಲ್ಲ. ಸೊ ನಿಮಗೆ ಗೊತ್ತಿರುವ ಹಾಗೆ ನೀಟ್ನ ಒಂದು ಹಗರಣ ಆಗಿರೋದ್ರಿಂದ kcet ಒಂದು ಕೌನ್ಸಿಲಿಂಗ್ ತಡವಾಗ್ತಾ ಇರುವಂಥದ್ದು. ಮೋಸ್ಟ್ ಜುಲೈನ ಮೂರನೇ ವಾರಕ್ಕೆ ಆಗುವಂತಹ ಚಾನ್ಸಸ್ ಇದೆ, ನೋಡೋಣ. ಆದರೆ ಒಂದು kcet ವಿದ್ಯಾರ್ಥಿಗಳು ಏನಾದರೂ ಇಂಜಿನಿಯರಿಂಗ್ ಒಂದು ಹೋಗಬೇಕು ಅಂತಿರುವಂತಹ ವಿದ್ಯಾರ್ಥಿಗಳಿಗೆ ಬ್ಯಾಡ್ ನ್ಯೂಸ್ ಇರುವಂಥದ್ದು. ಕರ್ನಾಟಕದ ಎಲ್ಲ ಕಾಲೇಜುಗಳ ಒಂದು ಅಡ್ಮಿಷನ್ ಫೀ ಆಗಿರ್ಬೋದು ಎಲ್ಲ ರೀತಿಯಾಗಿ ಟೆನ್ ಪರ್ಸೆಂಟ್ ಹೆಚ್ಚಳ ಆಗಿರುವಂಥದ್ದು. ಸೊ ಈಗಾಗಲೇ ಒಂದು ನೋಟಿಫಿಕೇಷನನ್ನು ಹಿಂದೆ ಬಿಟ್ಟಿರುವಂಥದ್ದು, ಆದರೆ ಈಗ ಕನ್ಫರ್ಮ್ ಆಗಿ ಹೇಳಿರುವಂಥದ್ದು ಹತ್ತು ಪರ್ಸೆಂಟ್ ನಿಮಗೆ ಒಂದು ಫೀ ಸ್ಟ್ರಕ್ಚರ್ ಇನ್ಕ್ರೀಸ್ ಆಗಿದೆ. ಸೊ ಇದೊಂದು kcet ವಿದ್ಯಾರ್ಥಿಗಳಿಗೆ ಬ್ಯಾಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಇವಿಷ್ಟು ಇವತ್ತಿನ ಒಂದು ಅಪ್ಡೇಟ್ ಆಗಿತ್ತು. ನಮ್ಮ ಚಾನಲ್ಗೆ ಇನ್ನೂ subscribe ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ತಪ್ಪದೇ subscribe ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆ ಹೆಚ್ಚಿನದಾಗಿ ವಿಡಿಯೋನ share ಮಾಡಿ ಅಂತ ಹೇಳ್ತಾ ಸಾಧ್ಯವಾದಷ್ಟು ಲೈಕ್ಸ್ ನೀಡಿ, ಒಂದು ಹಂಡ್ರೆಡ್ ಲೈಕ್ಸ್ ದಾಟಿಸ್ಬೋದು ಅಂತ ಅಂದ್ಕೊಳ್ತೇನೆ. ಸೊ ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ವಂದೇ ಮಾತರಂ.